ನಮಸ್ಕಾರ ವೀಕ್ಷಕರೇ, ಇಂಡಿಯನ್ ಟಿವಿಗೆ ಸ್ವಾಗತ. ನಾನು ಪವನ್ ದೇಶಪಾಂಡೆ. ಇದು Indian T V twenty four into seven ಸುದ್ದಿವಾಹಿನಿಯ ಫಲಶ್ರುತಿ. ನಿರ್ವಹಣೆ ಕಾಣದ ವಿದ್ಯುತ್ ಕಂಬಗಳ ಕುರಿತು ಸುದ್ದಿ ಬಿತ್ತರಿಸಿತ್ತು. ಬೆಳಗಾವಿ ಜಿಲ್ಲೆಯ ರಾಮದುರ್ಗ ಪಟ್ಟಣದಲ್ಲಿ ಸುಮಾರು ಮೂರ್ನಾಲ್ಕು ವರ್ಷಗಳಿಂದ ರಾಮದುರ್ಗ ಪುರಸಭೆಯಿಂದ ಎಲ್ಇಡಿ ದೀಪಗಳನ್ನು ಅಳವಡಿಸಲಾಗಿದೆ. ಸದ್ಯ ಇದೇ ಎಲ್ಇಡಿ ದೀಪಗಳು ನಿರ್ವಹಣೆ ಇಲ್ಲದೆ ಕೆಟ್ಟು ನಿಂತಿವೆ. ಕೆಲವು ಕಡೆಯಂತೂ ಕಂಬದಿಂದ ಎಲ್ಇಡಿ ದೀಪವೇ ಕಿತ್ತು ಬಂದಿದೆ. ಪ್ರಿಯ ವೀಕ್ಷಕರೇ, ದೃಶ್ಯದಲ್ಲಿ ನೀವು ನೋಡ್ತಿರುವಂತೆ ಪಟ್ಟಣದ ಹಳೆ ಬಸ್ ನಿಲ್ದಾಣದ ಹತ್ತಿರ ಹಾಕಲಾದ ಬೀದಿ ದೀಪದ ಕಂಬದ ಮೇಲಿನ ಎಲ್ಇಡಿ ಲೈಟ್ ಕಿತ್ತು ಬಂದು ಕಂಬಕ್ಕೆ ಜೋತು ಬಿದ್ದಿದೆ. ಇದರಿಂದ ಕಂಬದ ವೈರಿಂಗ್ ಕೂಡ ಹಾನಿಯಾಗಿತ್ತು. ಪಾದಚಾರಿಗಳು, ವಾಹನ ಸವಾರರು, ಸಾರ್ವಜನಿಕರು ಆಕಸ್ಮಿಕವಾಗಿ ಯಾವುದೇ ಅಹಿತಕರ ಘಟನೆ, ಅಪಾಯ ಸಂಭವಿಸಿದರೆ ಯಾರು ಹೊಣೆಗಾರರು, ಯಾರು ಜವಾಬ್ದಾರರು? ನಿಮ್ಮ Indian T V twenty four into seven Kannada ಸುದ್ದಿ ವಾಹಿನಿಗೆ ಸ್ಪಂದನೆ ಮಾಡಿ ಈ ಕಂಬಗಳಿಂದ ಎಲ್ಇಡಿ ಲೈಟ್ ಕಿತ್ತು ಜೋತು ಬಿದ್ದಿದ್ದು, ಎಲ್ಇಡಿ ಬೀದಿ ಬೀದಿ ದೀಪಗಳ ಸಮಸ್ಯೆ ಈಗ ಪುರಸಭೆ ಮುಖ್ಯಾಧಿಕಾರಿಗಳು ಸರಿಪಡಿಸಿದ್ದಾರೆ. ವೀಕ್ಷಕರೇ, ಇದೇ ಸೆಪ್ಟೆಂಬರ್ ಇಪ್ಪತ್ತೊಂದರಂದು ನಿಮ್ಮ Indian T V twenty four into seven ಕೊಳೆಯುತ್ತಿರುವ ಬೀದಿ ದೀಪಗಳು ಎಂಬ ಶೀರ್ಷಿಕೆ ಅಡಿಯಲ್ಲಿ ಎಲ್ಇಡಿ ಕಂಬಗಳ ಬುಡಕ್ಕೆ ಹಾಕಲಾಗಿದ್ದ ಕಾಂಕ್ರೀಟ್ ಕಿತ್ತು ಕಂಬಗಳು ಕೊಳೆಯುತ್ತಿರುವ ಕುರಿತು ಸುದ್ದಿ ಪ್ರಸಾರ ಮಾಡಿತ್ತು. ಇನ್ನಾದರೂ ಯಾವುದೇ ಕ್ರಮವಿಲ್ಲ. ಈಗ ಕಾರ್ಯರೂಪಕ್ಕೆ ಬರುವುದು ಬಾಕಿ ಇದೆ. ಮತ್ತೆ ಈ ಕಂಬಗಳು ಎಲ್ಇಡಿ ಲೈಟ್ ಕಿತ್ತು ಬಿದ್ದಿದ್ದು, ಎಲ್ಇಡಿ ಬೀದಿ ದೀಪಗಳ ಸಮಸ್ಯೆ ಈಗ ಸರಿಪಡಿಸಿದ್ದಾರೆ. ನಮ್ಮ ಇಂಡಿಯನ್ ಟಿವಿಯ ಪರವಾಗಿ ಅವರಿಗೆ ಅಭಿನಂದನೆಗಳು. ಕ್ಷಣ ಕ್ಷಣದ ತಾಜಾ ಸುದ್ದಿಗಳಿಗಾಗಿ ನೋಡ್ತಾ ಇರಿ Indian T V twenty four into seven. ವರದಿ ಅಫ್ತಾಬ್ ಸರ್ಮುಲ್ಲಾ, ರಾಮದುರ್ಗ.